ನೆಚ್ಚಿನ ವೀಕ್ಷಕರಿಗೆ ಗಮನಕ್ಕೆ ಒಂದು ವಿನಂತಿ, ನಮ್ಮ Bright Side Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ನೋಡಿ ಲೈಕ್ ಮತ್ತು ಕಾಮೆಂಟ್ ಮಾಡಿ. 1. ಗಾನ ವಿದ್ಯೆಯು ಲೇಸು ಸರ್ವಜ್ಞನ ಪದ್ಯ. ಗಾಯನ ವಿದ್ಯೆ ಶ್ರೇಷ್ಠ, ಮರ್ಯಾದೆಯುಳ್ಳ ಹೆಂಡತಿ ಶ್ರೇಷ್ಠ, ಸ್ವಂತ ಅನುವು ಪಡೆದ ಗೆಳೆತನ ಶ್ರೇಷ್ಠ, ಇವರೆಲ್ಲರಿಗಿಂತಲ ದಾನ ಮಾಡುವವನೇ ಶ್ರೇಷ್ಠನಾಗಿರುತ್ತಾನೆ. ವಿವರಣೆ: ಈ ಪದ್ಯದಲ್ಲಿ ಸರ್ವಜ್ಞನು ಜೀವನದ ಶ್ರೇಷ್ಠತೆಯನ್ನು ವಿವರಿಸುತ್ತಾರೆ. ಸಂಗೀತ ಒಂದು ಶ್ರೇಷ್ಠ ವಿದ್ಯೆಯಾಗಿದ್ದು ಅದು ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ. ಮರ್ಯಾದೆಯುಳ್ಳ ಹೆಂಡತಿ ಕುಟುಂಬದ ಆಧಾರವಾಗಿರುತ್ತದೆ. ಪ್ರಾಮಾಣಿಕ ಸ್ನೇಹಿತನು ಒಬ್ಬನಿಗೆ ಭದ್ರತೆಯನ್ನು ಕೊಡುವನು. ಆದರೆ ಇವೆಲ್ಲಕ್ಕಿಂತ ದಾನ ಮಾಡುವ ವ್ಯಕ್ತಿಯ ಶ್ರೇಷ್ಠತೆ ಅತೀತವಾಗಿದೆ. ಏಕೆಂದರೆ ದಾನವೀರನು ತನ್ನ ಸ್ವಾರ್ಥವನ್ನು ಮೀರಿ ಸಮಾಜದ ಹಿತಕ್ಕಾಗಿ ಕಾರ್ಯನಿರ್ವಹಿಸುತ್ತಾನೆ. ಉದಾಹರಣೆ, ಮಹಾತ್ಮ ಗಾಂಧಿಯಂತಹ ವ್ಯಕ್ತಿಗಳು ತಮ್ಮ ಸಂಪತ್ತನ್ನು ಬಿಟ್ಟು ಸಮಾಜಕ್ಕೆ ಸೇವೆ ಸಲ್ಲಿಸಿ ಶ್ರೇಷ್ಠರಾಗಿದ್ದಾರೆ. 2. ಈವಂಗೆ ದೇವಂಗೆ ಔದಂತರವಯ್ಯ ಸರ್ವಜ್ಞನ ಪದ್ಯ. ಕೊಡುವವನಿಗೂ ಮತ್ತು ದೇವರಿಗೂ ಯಾವುದೇ ತಾರತಮ್ಯವಿಲ್ಲ. ದೇವರು ತನ್ನ ಕೈಯಿಂದಲೇ ಜಗತ್ತಿಗೆ ಕೊಡುವಂತೆ, ದಾನಿಯ ಕೈಯಿಂದ ಕೊಡುವುದರಿಂದ ಅವನು ದೇವರ ಸಮಾನ. ವಿವರಣೆ: ಸರ್ವಜ್ಞನು ದಾನಿಯ ಮತ್ತು ದೇವರ ಸಮಾನತೆಯನ್ನು ಹೇಳಿದ್ದಾರೆ. ದೇವರು ತನ್ನ ಕೃಪೆಯಿಂದ ಜಗತ್ತಿಗೆ ಎಲ್ಲವೂ ನೀಡುತ್ತಾನೆ. ಹಾಗೆಯೇ ದಾನಿ ತನ್ನ ಕೈಯಿಂದ ಕೊಡುವ ಮೂಲಕ ದೇವರಂತಾಗುತ್ತಾನೆ. ದಾನ ಮಾಡುವ ಮೂಲಕ ಇತರರ ಸಂಕಷ್ಟವನ್ನು ಪರಿಹರಿಸಿ, ಅವರು ದೇವರಿಗೆ ಸಮಾನರಾಗುತ್ತಾರೆ. ಉದಾಹರಣೆ, ಅನ್ನದಾನ ಮಾಡುವವರು. ಉಜ್ಜಯಿನಿಯ ಮಹಾದಾನಿಗಳು ಇತರರ ಹಸಿವನ್ನು ತೀರಿಸುವ ಮೂಲಕ ತಮ್ಮ ಮಾನವತೆಯನ್ನು ಮತ್ತು ದೇವತ್ವವನ್ನು ಪ್ರದರ್ಶಿಸುತ್ತಾರೆ. 3. ದಾನಿಗೂ ದೀನಗೂ, ಜ್ಞಾನಿಗೂ ಮಾನಿಗೂ ಸರ್ವಜ್ಞನ ಪದ್ಯ. ದಾನಶೂರನಿಗೂ ಬಡವನಿಗೂ, ಜ್ಞಾನಿಯೂ ಮತ್ತು ಅಜ್ಞಾನಿಯೂ, ಮಾನವಂತನಿಗೂ ಮತ್ತು ಮಾನವಿಲ್ಲದವನಿಗೂ, ಸಿಂಹಕ್ಕೂ ಮತ್ತು ನಾಯಿಗೂ ವ್ಯತ್ಯಾಸವಿದೆ. ವಿವರಣೆ: ಈ ಪದ್ಯದಲ್ಲಿ ಸರ್ವಜ್ಞನು ಸಮಾಜದಲ್ಲಿನ ವಿಭಿನ್ನ ವ್ಯಕ್ತಿಗಳು ಮತ್ತು ಸತ್ವಗಳ ನಡುವಿನ ವ್ಯತ್ಯಾಸವನ್ನು ತೋರುತ್ತಾರೆ. ದಾನಶೂರನು ಬಡವನಿಗಿಂತ ಶ್ರೇಷ್ಠನಾಗಿದ್ದರೂ, ದಾನವು ಎಲ್ಲರಿಗಿಂತ ಮೇಲಾಗಿದೆ. ಜ್ಞಾನಿಯು ಅಜ್ಞಾನಿಯನ್ನು ಮೀರುತ್ತಾನೆ, ಹಾಗೆಯೇ ಮಾನವಂತನು ಮಾನವಿಲ್ಲದವನಿಗಿಂತ ಉತ್ತಮ. ಪ್ರಾಣಿಲೋಕದಲ್ಲಿ ಸಿಂಹ ಶ್ರೇಷ್ಠ, ಆದರೆ ಅದು ನಾಯಿಗಿಂತ ಭಿನ್ನ. ಉದಾಹರಣೆ, ಬಡವರು ಬಡತನದಿಂದ ಬಳಲಿದರೂ, ದಾನಿಯ ಕೈಯಿಂದ ಅವರು ಶ್ರೇಷ್ಠ ಬದುಕು ಪಡೆಯಬಹುದು. ಒಂದು ದೊಡ್ಡ ವ್ಯಕ್ತಿಯ ತೋರುತ್ತಾ ತನ್ನ ದಾನದಿಂದ ಸರ್ವರ ಜೀವನ ಸುಧಾರಿಸುತ್ತದೆ. 4. ಅನ್ನವನು ಇಕ್ಕುವುದು, ತನ್ನಂತೆ ಪರರ ಬಗೆದಡೆ ಕೈಲಾಸ ಸರ್ವಜ್ಞನ ಪದ್ಯ. ಅನ್ನವನ್ನು ತಿನ್ನುವಂತೆ ಬಡವರಿಗೆ ನೀಡುವವನು, ತನ್ನಂತೆ ಇತರರನ್ನು ಕಾಣುವವನು ಕೈಲಾಸವನ್ನು ತಲುಪುತ್ತಾನೆ. ವಿವರಣೆ: ಈ ಪದ್ಯದಲ್ಲಿ ಸರ್ವಜ್ಞನು ಪರೋಪಕಾರದ ಮಹತ್ವವನ್ನು ಬಿಂಬಿಸುತ್ತಾರೆ. ನಾವು ಇತರರನ್ನು ನಮ್ಮಂತೆಯೇ ಕಾಣಬೇಕಾಗಿದೆ, ಏಕೆಂದರೆ ಇದು ಸಮಾಜದಲ್ಲಿ ಸಮಾನತೆಯನ್ನು ನಿರ್ಮಿಸುತ್ತದೆ. ಇತರರಿಗೆ ಅನ್ನದಾನ ಮಾಡುವುದು ದೇವರ ದರ್ಶನದ ಸಮಾನವಾಗಿದೆ. ದಾನ ಮಾಡುವವನಿಗೆ ದೇವಾಲಯಗಳಿಗೆ ಹೋಗುವ ಅಗತ್ಯವಿಲ್ಲ, ಏಕೆಂದರೆ ಅವನು ನೈತಿಕತೆಯಿಂದ ದೇವನನ್ನು ತಲುಪಿರುತ್ತಾನೆ. ಉದಾಹರಣೆ, ತೀರ್ಥಹಳ್ಳಿ ಕಾಶೀನಾಥ ಎಂಬುವವರು ತಮ್ಮ ಊರಿನಲ್ಲಿ ಅನ್ನದಾನ ಮಾಡಿ ಸಮಾಜದ ಶ್ರೇಷ್ಠತೆಯನ್ನು ತೋರಿಸಿದರು.